ರಾಯಚೂರು ಜಿಲ್ಲಾ ಜನತಾದಳ ಸದಸ್ಯತ್ವ ಅಭಿಯಾನ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಎಂ ವಿರುಪಾಕ್ಷಿ ಮಾಂತೇಶ್ ಪಾಟೀಲ್ ಸಣ್ಣ ನರಸಿಂಹ ನಾಯಕ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಹೌದು, ರಾಯಚೂರು ನಗರದಲ್ಲಿ ನೃಪತುಂಗ ಹೋಟೆಲ್ನಲ್ಲಿ ಜೆಡಿಎಸ್ ಪಕ್ಷದವರನ್ನ ಕರೆದು ಪೂರ್ವಭಾವಿ ಸಭೆಯನ್ನ ಮಾಡಲಾಗಿದೆ. ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಪ್ರತಿಯೊಂದು ಬೂತ್ಗಳಿಗೆ ಹೋಗಿ ಸದಸ್ಯತ್ವವನ್ನ ನೋಂದಣಿ ಮಾಡಿಸಬೇಕು. ಪ್ರತಿಯೊಂದು ಬೂತ್ಗೆ ಸುಮಾರು ಎರಡರಿಂದ ಐದುನೂರು ಜನರವರೆಗೆ ಸದಸ್ಯತ್ವವನ್ನ ನೇಮಕ ಮಾಡಬೇಕು. ಈಗಾಗಲೇ ಕಾರ್ಪೊರೇಟರ್ ಚುನಾವಣೆ ಬರುತ್ತಿದ್ದು ಪ್ರತಿ ವಾರ್ಡ್ಗಳಲ್ಲಿ ಸದಸ್ಯರನ್ನ ನೇಮಕ ಮಾಡಿ ತಮ್ಮ ತಮ್ಮ ವಾರ್ಡ್ಗಳನ್ನ ಭದ್ರಗೊಳಿಸಿಕೊಳ್ಬೇಕಂದಾಗ ಮಾತ್ರ ನಾವು ಚುನಾವಣೆಯನ್ನ ಸುಲಭವಾಗಿ ಎದುರಿಸಲು ಸಾಧ್ಯವಾಗ್ತದೆ ಅಂತ ತಿಳಿಸಿದರು. ಇನ್ನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ತಮ್ಮ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಈಗಾಗಲೇ ಚುನಾವಣೆಗೆ ಸ್ಪರ್ಧಿಸುವಂತೆ ಆಕಾಂಕ್ಷಿಗಳು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಬೂತ್ ಮಟ್ಟಗಳಲ್ಲಿ ಸದಸ್ಯರನ್ನ ನೇಮಕ ಮಾಡಿ ಮತ್ತು ಬೂತ್ ಮಟ್ಟದ ಕಾರ್ಯಕ್ರಮವನ್ನ ನೇಮಕ ಮಾಡಿಕೊಂಡು ಈಗಾಗಲೇ ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷದ ಒಂದು ನಿಲುವಿದೆ. ನಾವು ಯಾವ ಪಕ್ಷದವರಿಗೆ ಅಂಜುವ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ರಾಯಚೂರು ಜಿಲ್ಲೆಯಲ್ಲಿ ಸಿಂಧನೂರಿನಲ್ಲಿ ಜನತಾ ಪಕ್ಷ ವೆಂಕಟರಾವ್ ನಾಡಗೌಡ, ದೇವದುರ್ಗದಲ್ಲಿ ಜಿ ಕರಿಯಮ್ಮ ನಾಯಕ್ ಸೇರಿದಂತೆ ಹಲವಾರು ಜೆಡಿಎಸ್ ಮುಖಂಡರು, ಗ್ರಾಮ ಮಟ್ಟದ ಕಾರ್ಯಕರ್ತರು ಸೇರಿ ಬೂತ್ ಮಟ್ಟದ ಸದಸ್ಯತ್ವವನ್ನ ನಿರ್ವಹಿಸಬೇಕಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಗಾರಲ್ದಿನ್ನಿ Veeranagouda, N K S T V four, Raichur.
ಅಂದ್ರೆ ನಮ್ಗೆ ಇವತ್ತು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಆಗೋದು ಎಲ್ಲ ಕೋರ್ಟ್ ಆದೇಶನೂ ಆಗದ ಹಾಗೆ ಆಗ್ತದೆ. ಅದಕ್ಕೆ ದಯವಿಟ್ಟು ಇವತ್ತು ನಮ್ಮ ಕ್ಷೇತ್ರದಾಗ ಇವತ್ತು ನಾವು ಬಲಿಷ್ಠವಾಗಿದ್ದೀವಿ. ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲಿ ಕುಗ್ಗಿಲ್ಲ. ಯಾಕಂದ್ರೆ ಎಲ್ಲ ಕಡೆ ನಮ್ಮದೇ ಆದಂತ ಒಂದು ಶಕ್ತಿ ಅದ. ಬಿಜೆಪಿ ಅವ್ರಿಗೆ ಏನಾದ ಜೆ ಡಿ ಎಸ್ ಇಲ್ಲ ಅಂತ ಅವ್ರ ತಲೆಯಾಗ ಇರ್ಬೋದು, ಆದ್ರೂ ನಾವು ಹೊಂದಾಣಿಕೆ ಮೇಲೆ ಇದ್ದೀವಿ. ಅವ್ರ ಅರ್ಧ ನಾವ್ ಅರ್ಧ, ಜಿಲ್ಲಾಧ್ಯಕ್ಷರು ನಮ್ಮ ಇಲ್ಲಿರ್ತಕ್ಕಂಥ ಮುಖಂಡರು ಕುಂತ್ಕೊಂಡು ನಾವು ಅರ್ಧ ಟಿಕೆಟ್ ನಾವು ತೊಗೆ ತಗೊಂತೀವಿ. ಅದಕ್ಕೆ ದಯಮಾಡಿ ನೀವು ಎಲ್ಲೆಲ್ಲಿ ನಿಂದಿರ್ಬೇಕಂತ ನಿಮ್ಗೆ ಇಚ್ಛೆ ಶಕ್ತಿ ಅದ, ನೀವೆಲ್ಲ ಸ್ವಲ್ಪ ಅಲ್ಲಿ ಸಂಘಟನೆ ಮಾಡ್ಬೇಕಾಗ್ಯದ. ಯಾಕಂದ್ರೆ ಪಕ್ಷ ಸಂಘಟನೆ ಮಾಡಿದಾಗ ಮಾತ್ರ ನಾವು ಮುಂದೆ ಬರಾಕ ಗೆಲ್ಲಾಕ ಈಜಾಗಿ ಅವಕಾಶಗಳು ಸಿಗ್ತಾವ. ಯಾಕಂದ್ರೆ ಇವತ್ತು ಒಂದು ತಾಲೂಕ್ ಪಂಚಾಯತ್, ತಾಲೂಕ್ ಪಂಚಾಯತ್ ಅಂದ್ರೆ ಆರೇಳು ವಿಲೇಜ್ ಬರ್ತಾವ. ಆರೇಳು ವಿಲೇಜ್ ಆಗಿ ನಾವು ಪ್ರಾಮಾಣಿಕವಾಗಿ ಇವತ್ತು ಪಕ್ಷ ಏನು ಸಂಘಟನೆ ಮಾಡಕ್ಕೆ ಇದು ಮೆಂಬರ್ಶಿಪ್ ಅಭಿಯಾನ ಏನು ಮಾಡ್ಯಾರಲ್ಲ, ಇದು ನಾವು ಪ್ರತಿ ವಿಲೇಜ್ಗೆ ಹೋಗಿ ಅಲ್ಲಿ ಕುಂತ್ಕೊಂಡು ನಾವು ಇವತ್ತು ಇಷ್ಟು ಮಂದಿ ಒಂದು ಗೆಲ್ಲಬೇಕಂದ್ರೆ ಎರಡರಿಂದ ಮೂರ್ ಸಾವಿರ ಮೂರುವರೆ ಸಾವಿರ ಬೇಕು ತಾಲೂಕ್ ಪಂಚಾಯತ್ ಗೆಲ್ಬೇಕಂದ್ರೆ. ನಾವು ಇವತ್ತು ಮೂರ್ ಸಾವಿರ ಮಂದಿನ ಮೆಂಬರ್ಶಿಪ್ ಮಾಡ್ಕೊಂಡಿವಿ ಅಂದ್ರೆ ಹದಿನೈದು ನೂರು ಮಾಡ್ಕೊಂಡ್ರು ಗಂಡ ಹೇಳ್ತಾ ಅಂದ್ರೆ ಇವತ್ತು ಮನ್ಯಾಗ ಮೂರ್ ಸಾವಿರ ಓಟ್ ನಾವು ಫಿಕ್ಸ್ ಮಾಡ್ಕೊಂಡಂಗೆ ಆಗ್ತದ. ಅದಕ್ಕೆ ದಯಮಾಡಿ ಪ್ರತಿ ತಾಲೂಕ್ ಪಂಚಾಯತ್ ಕ್ಷೇತ್ರದಾಗ ಮೊದಲು ತಾಲೂಕಿನಿಂದ ಹೋಗಿ ನಾವೆಲ್ಲ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಇವತ್ತು ತಾಲೂಕು ಪಂಚಾಯತ್ಗಳು ಗಟ್ಟಿ ಮಾಡಬೇಕಾಗ್ಯದ. ಅದಕ್ಕೆ ನಿಮ್ ಜೊತೆಗೆ ನಾವೆಲ್ಲರೂ ಎನಿ ಟೈಮ್ ಇರೇ ಇರ್ತೀವಿ. ನಾವು ನಿಮ್ಮನ್ನು ಬಿಟ್ಟಿಲ್ಲ, ಪಕ್ಷ ಬಿಟ್ಟಿಲ್ಲ. ಇವತ್ತು ಬೆಳಿಬೇಕಂದ್ರೆ ಇವತ್ತು ಜೆ ಡಿ ಎಸ್ ಪಕ್ಷದಾಗ ಮಾತ್ರ ಸಾಧ್ಯ ಇವತ್ತು ಬೆಳೆಯಕ ಸಾಮಾನ್ಯ ಕಾರ್ಯಕರ್ತರಾಗ್ಲಿ ಇವತ್ತು. ಯಾಕಂದ್ರೆ ಇಲ್ಲಿವರೆಗೆ ನಮ್ಮ ಕ್ಷೇತ್ರದಿಂದ ಬಹಳಷ್ಟು ಜನ ಬೆಳೆದಿಲ್ಲ. ಪಕ್ಷಕ್ಕೆ ದುಡಿದಿರಿ, ಮನೆಗೆ ಹೋಗಿರಿ ಅಷ್ಟೇ ಅದ. ಅದಕ್ಕೆ ಅದೊಂದು ಸಮಯ ಬರೇ ಬರ್ತದ, ದೇವ್ರ ಅದಕ್ಕೆ ನಾವೆಲ್ಲ ಟೈಮ್ ಕಾಯಮ್ರಿ. ಅದಕ್ಕೆ ನೀವೆಲ್ಲ ಸಂಘಟನೆ ಮಾಡ್ಬೇಕಾಗ್ಯದ. ಇವತ್ತು ನಾವು ಪ್ರತಿ ಬೂತ್ನಲ್ಲಿ ನಾವು ಇಪ್ಪತ್ತೈದು ಮಂದಿ ನಾವು ಮೆಂಬರ್ಶಿಪ್ ಮಾಡ್ಕೊಂಡು ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಇವತ್ತೇ ನೀನ್ ಮಾಡ್ಕೊಂಡು ಬಂದ ಒರಿಜಿನಾಲಿಟಿ ನಾವು ನಾವು ಕುಂತು ಮನ್ಯಾಗ ಕುಂತು ಮಾಡಿದ್ರೆ ಆಗೋದಿಲ್ಲ. ಮತ್ತೆ ಅದು ಮನೆ ಮನೆಗೆ ಹೋಗಿ ನಾವು ಮೆಂಬರ್ಶಿಪ್ ಮಾಡಿವಂದ್ರೆ ನಾವು ಅಲ್ಲಿ ನಿಚ್ಚಳಾದಂಗೆ ನಾವು ಗೆದ್ಕೊಂಡು ಬರ್ತೀವಿ. ಒಂದು ತಾಲೂಕ್ ಪಂಚಾಯತ್ ಅನ್ನೋದು ನಮ್ಗೆ ಶಕ್ತಿ ಬರ್ತದೆ.